ಇಲ್ಲ, ನಾನು ಇಲ್ಲಿರಲ್ಲ. ನಾನು ಇಲ್ಲಿದ್ರೆ ಆ ಭೂತ ನನ್ನ ಸುಮ್ಮನೆ ಬಿಡಕ್ಕಿಲ್ಲ. ನಾನು ಈಗಲೇ ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ. ನಾನು ಇಲ್ಲಿ ಅಂತ ಇರಕ್ಕಿಲ್ಲ. ನೀನ್ ಎಲ್ಲೋದ್ರು ನಾನು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ, ನಾನು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಇಲ್ಲ ಇಲ್ಲ, ನಾನು ಇಲ್ಲಿರ್ಬಾರ್ದು. ಇಲ್ಲಿದ್ರೆ ಅದು ನನ್ನ ಮಗುನ ನನ್ನ ಇಬ್ರನ್ನ ಸಾಯಿಸ್ಬಿಡುತ್ತೆ. ನಾನು ಈಗಲೇ ಹೋಗ್ಬೇಕು.
ಸುಷ್ಮಾ, ಸುಷ್ಮಾ, ಎಲ್ಲಿ ಹೋಗ್ತಾ ಇದೀಯ ನೀನು? ಹಾಂ, ಎಲ್ಲೇ ಹೋಗ್ತಾ ಇದೀಯಾ?
ರೀ ರೀ ನಾನು ಇಲ್ಲಿರೋಕಿಲ್ಲ. ನಾನು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ. ನಾನು ನಾನು ಇಲ್ಲಿರೋಕಿಲ್ಲ.
ಏನು ಸುಷ್ಮಾ, ಏನಾಯಿತು ನಿನಗೆ? ಅಲ್ಲ, ಏನಾಯ್ತಾ ಇದೆ? ನಾನು ಅಪ್ಪಾಜಿ ಅಮ್ಮನ ಹತ್ರ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ ನೀನು ಎಲ್ಲಿವರೆಗೂ ಬಂದಿದೆಯಲ್ಲ. ನಡಿ, ನೀನು ಈ ಥರ ಎಲ್ಲ ಓಡಾಡಬಾರ್ದು, ರೆಸ್ಟ್ ಮಾಡಬೇಕು ಅಂತ ಡಾಕ್ಟ್ರ್ ಹೇಳಿಲ್ವಾ? ಬಾ, ರೆಸ್ಟ್ ಮಾಡು ಬಾ.
ಏನು ರೆಸ್ಟ್ ಮಾಡೋದಾ? ಇಲ್ಲ, ನಾನು ಇಲ್ಲಿರೋಕಿಲ್ಲ. ನಾನು ಇಲ್ಲಿದ್ರೆ ಆ ಮೋಹಿನಿ ನನ್ನ ಸುಮ್ಮನೆ ಬಿಡೋಕಿಲ್ಲ. ನಿಮ್ಗೆ ಎಷ್ಟು ಹೇಳಿದ್ರು ಕೇಳಿಸ್ತಾ ಇಲ್ಲ. ನಾನು ಏನು ಹೇಳಿದ್ರು ಅರ್ಥ ಆಯ್ತಾ ಇಲ್ಲ ನಿಮ್ಗೆ. ಆ ದೆವ್ವ ನನ್ನ ಹತ್ರ ಮಾತಾಡ್ತಾ ಇದೆ. ಆ ಮೋಹಿನಿ ನನ್ನ ಸುಮ್ಮನೆ ಬಿಡೋಕಿಲ್ವಂತೆ. ನಾನು ಈಗ ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ. ನಾನಂತ ಇಲ್ಲಿರೋಕಿಲ್ಲ.
ಅಯ್ಯೋ ದೇವ್ರೆ, ಯಾವ ಮೋಹಿನಿ, ಯಾವ ದೆವ್ವ, ಯಾವುದು ಇಲ್ಲಿಲ್ಲ, ಎಲ್ಲ ನಿನ್ನ ಭ್ರಮೆ. ಎಲ್ಲೋ ಕೆಟ್ಟ ಕನ್ಸು ಕಂಡಿರ್ಬೇಕಷ್ಟೇ. ಯಾವ ಮೋಹಿನಿನೂ ಇಲ್ಲ, ಯಾವ ದೆವ್ವನೂ ಇಲ್ಲ. ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ ಸುಷ್ಮಾ. ಬಾ, ಸುಮ್ಮನೆ ಬಾ, ಮಲ್ಕೋ ಬಾ, ರೆಸ್ಟ್ ಮಾಡು ಬಾ.
ಅಯ್ಯೋ ದೇವ್ರೆ, ಹೆಂಗಪ್ಪ ಇವ್ರಿಗೆ ನಾನು ಅರ್ಥ ಮಾಡಿಸ್ಲಿ? ಇವ್ರು ಯೋಟ್ ಹೇಳಿದ್ರು ಕೇಳ್ತಾ ಇಲ್ವಲ್ಲ, ನಾನು ಏನ್ ಮಾಡ್ಲಿ? ಆ ಯಾವುದು ಇಲ್ಲ ಯಾವುದು ಇಲ್ಲ ಅಂತಾರೆ. ಆ ದೆವ್ವ ನನ್ನ ಹತ್ರ ಮಾತಾಡ್ತಾ ಇದೆ, ಅದು ಹೇಳದೆ ನನ್ನ ಸುಮ್ಮನೆ ಬಿಡೋಕಿಲ್ಲ ಅಂತ. ನಾನು ಇವ್ರಿಗೆ ಹೆಂಗ್ ಅರ್ಥ ಮಾಡಿಸ್ಲಿ?
ಸುಷ್ಮಾ, ಸುಷ್ಮಾ, ಯಾಕೆ ಇಲ್ಲಿ ಕುತ್ಕೊಂಡಿದ್ಯಾ? ಎದ್ ಬಾ ಸುಷ್ಮಾ, ಒಳಗಡೆ ಬಾ.
ನೋಡ್ದೇನೆ ಸುಷ್ಮಾ, ನಿನ್ ಗಂಡನ್ ನೀನು ಏನೇ ಹೇಳಕ್ ಹೋದ್ರು ಅವನು ನಿನ್ನ ನಂಬಕ್ಕಿಲ್ಲ. ಈಗ ಏನಿದ್ರು ನನ್ನ ಆಟನೆಯ ನೋಡ್ತಾ ಇರು, ನಿನ್ನನ್ನ ಇಲ್ಲಿ ಯಾವ ಪರಿಸ್ಥಿತಿಗೆ ತರ್ತೀನಿ ಅಂತ. ನೀನು ಈ ರೀತಿ ಎಲ್ಲ ಆಡ್ತಾ ಇರೋದು ನೋಡಿ ನಿನ್ ಗಂಡನೇ ನಿನ್ನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು, ಅವನೇ ನಿನ್ನಿಂದ ದೂರ ಆಗ್ಬೇಕು. ಆ ರೀತಿ ನಾನು ಮಾಡ್ತೀನಿ, ನೋಡ್ತಾ ಇರು. ನಿಮ್ಮ ಅತ್ತೆ ಮಾವ ನಿನ್ನನ್ನ ಎಷ್ಟು ಪ್ರೀತಿಸ್ತಿದಾರಲ್ಲ, ಆ ಎಂಥ ಮನೆಗೆ ನೀನು ಸೊಸೆಯಾಗಿ ಬಂದಿದ್ಯಾ ಅಲ್ವಾ? ನೋಡ್ತಾ ಇರು, ಇವರೆಲ್ಲ ಸೇರಿ ನಿನ್ನನ್ನ ಈ ಮನೆಯಿಂದ ಆಚೆ ಹಾಕ್ಬೇಕು. ಆ ರೀತಿ ನಾನು ನಿನ್ನ ಮಾಡ್ತೀನಿ. ನಿನ್ಗೆ ಹುಚ್ಚಿಡ್ದಿದೆ ಅಂತ ಹೇಳಿ ನಾನು ನಿನ್ನ ಮನೆಯಿಂದ ಆಚೆ ಹಾಕಿಸ್ತೀನಿ. ಆಮೇಲೆ ಅವನಿಂದ ನಿನ್ನ ದೂರ ಮಾಡಿ ನನ್ನ ಮಗಳನ್ನ ಅವನು ಮದುವೆ ಆಗ್ಬೇಕು. ಆ ರೀತಿ ಅವನ್ನ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ನನ್ನ ಹೆಸರು ಸಾವಿತ್ರಿನೇ ಅಲ್ಲ. ಏನು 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 ಹೇಳ್ತಿದ್ಯಾ ನೀನು? ನೋಡು, ಹೊಂಟೋಗು ನೀನು, ಹೊಂಟೋಗು. ರೀ ರೀ ನೋಡ್ರಿ ನೋಡ್ರಿ, ನೀವು ನಾನು ಯಾಟ್ ಹೇಳಿದ್ರು ನಿಮ್ಗೆ ಅರ್ಥ ಐತಿಲ್ಲ ಅಲ್ವಾ? ಇಲ್ಲಿ ನೋಡ್ರಿ, ಅದಿಲ್ಲೇ ಅದೇ ನೋಡು, ನಿಮ್ ಪಕ್ಕದಲ್ಲೇ ನಿಂತಿದೆ ನೋಡ್ರಿ. ಅದು ಹೇಳ್ತಾ ಇದೆ ನೋಡು, ನಿನ್ನಿಂದ ನನ್ನ ದೂರ ಮಾಡ್ತಿದಂತೆ, ನನ್ಗೆ ಹುಚ್ಚಿಡಿ ಹಂಗ್ ಮಾಡ್ತಿದಂತೆ, ನೀವೆಲ್ಲ ಸೇರಿ ನನ್ನ ಮನೆಯಿಂದ ಆಚೆ ಹಾಕ್ತೀರಂತೆ. ನೋಡ್ರಿ, ಅದು ಏನೇನೋ ಹೇಳ್ತಾ ಇದೆ ನೋಡ್ರಿ, ಬೇಕಾದ್ರೆ ನೀನೇ ಕೇಳಿಸ್ಕೊಳ್ರಿ.
ಏನು ಏನು ಹೇಳ್ತಿದ್ಯಾ ಸುಷ್ಮಾ? ನನ್ನ ಪಕ್ಕದಲ್ಲಿ ನಿಂತಿದ್ಯಾ? ಎಲ್ಲಿದೆ? ಇಲ್ಲಿ ಯಾರೂ ಇಲ್ವಲ್ಲ ಸುಷ್ಮಾ.
ಅಯ್ಯೋ ದೇವ್ರೆ, ಅದಲ್ಲೇ ಅದೇ ನೋಡ್ರಿ. ನೋಡ್ರಿ ನೋಡ್ರಿ, ಅದು ಹೆಂಗ್ ನಗ್ತದೆ ನೋಡ್ರಿ, ನೀವೇ ನೋಡ್ರಿ.
ಸುಷ್ಮಾ, ಸುಷ್ಮಾ, ಇಲ್ಲಿ ಯಾರೂ ಇಲ್ಲ ಸುಷ್ಮಾ. ಬೇಕಾದ್ರೆ ನೀನೇ ನೋಡು, ಇಲ್ಲಿ ಯಾರೂ ಇಲ್ಲ.
ಅಯ್ಯೋ ದೇವ್ರೆ, ನೀವಂತೂ ನನ್ನ ಮಾತು ನಂಬ್ತಾ ಇಲ್ಲ, ಅದು ನಿಮ್ ಕಣ್ಮುಂದೆನೂ ಬರ್ತಿಲ್ಲ. ಅದಕ್ಕೆ ನಾನಿಲ್ಲಿರಕ್ಕಿಲ್ಲ. ನಾನಿಲ್ಲಿದ್ರೆ ಅದು ನನ್ನ ನನ್ನ ಮಗುನ ಸುಮ್ಮನೆ ಬಿಡಕ್ಕಿಲ್ಲ, ನನ್ನ ಸಾಯಿಸಿ ಸಾಯಿಸುತ್ತೆ. ಈಗಲೇ ನೀನು ನನ್ನ ಕರ್ಕೊಂಡೋಗಿ ನಮ್ಮಪ್ಪನ ಮನೆಗೆ ಬಿಟ್ಬಿಡು, ನಾನಿಲ್ಲಿರಕ್ಕಿಲ್ಲ ಅಂದ್ರೆ ಇರಕ್ಕಿಲ್ಲ.
ಸುಷ್ಮಾ, ಸುಷ್ಮಾ, ಈ ರೀತಿ ಎಲ್ಲ ಮಾತಾಡಬಾರ್ದು ಸುಷ್ಮಾ, ಸುಮ್ಮನೆ ಇರು.
ಇಲ್ಲ ಇಲ್ಲ ಇಲ್ಲ, ನಾನಂತೂ ಇಲ್ಲಿರಕ್ಕಿಲ್ಲ. ನಿಮ್ಗೆ ಹೇಳೋದು ಅರ್ಥ ಆಯ್ತಿಲ್ವಾ? ನಾನು ಈಗಲೇ ನಮ್ಮ ಅಪ್ಪಾಜಿ ನಮ್ಮ ಅವ್ವಯ್ಯನ ನೋಡ್ಬೇಕು, ನಾನು ಈಗಲೇ ನಮ್ಮ ಅಪ್ಪಾಜಿ ಮನೆಗೆ ಹೋಗ್ಬೇಕು. ನಮ್ಮ ಮನೆಗೆ ನನ್ನ ಕಳಿಸ್ಬಿಡಿ, ನಂಗೆ ನೀನು ಬೇಡ, ಇಲ್ಲಿ ಯಾರು ಬೇಡ, ನಾನು ಇಲ್ಲಿರಕ್ಕಿಲ್ಲ, ನಾನು ಇಲ್ಲಿಲ್ಲ ಇಲ್ಲಿರಕ್ಕಿಲ್ಲ.
ಅಯ್ಯೋ, ಇದು ಯಾಕೆ ಇವಳು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾಳೆ? ಅಪ್ಪಾಜಿ, ಅಮ್ಮ, ಅಪ್ಪಾಜಿ, ಬನ್ನಿ ಇಲ್ಲಿ ಬೇಗ. ಮಗ ರಮೇಶ, ಯಾಕ್ಲಾ ಇದೇಕೆ? ಆ ಸುಷ್ಮಾವನ್ನ ಇಲ್ಲಿ ಬಂದು ಕೊಂಡ್ಸಿದ್ಯಾ? ಯಾಕ್ಲಾ, ಏನಾಯ್ತು?
ಯಾಕ ಯಾಕೆ ಆ ಯಾಕೆ ಮಗ ಸುಷ್ಮಾ, ಯಾಕವ ಇಲ್ಲಿ ಬಂದು ಕೂತಿದ್ಯಾ? ನಡೆಯೋ ಒಳಕ್ಕೆ. ಇಲ್ಲ ಅತ್ತವ, ನಾನು ಇಲ್ಲಿ ಇರಕ್ಕಿಲ್ಲ, ನಾನು ನಮ್ಮ ಮನೆಗೆ ಹೋಗ್ಬೇಕು, ನಾನು ನಮ್ಮ ಅಮ್ಮ ನಮ್ಮ ಅಪ್ಪಾಜಿ ಅವ್ವಯ್ಯನ್ ನೋಡ್ಬೇಕು ಹೋಗ್ತೇವ. ಮಾವಯ್ಯ ನನ್ನ ಕಳಿಸ್ಕೊಟ್ಬಿಡಿ, ನಾನು ನಿಮ್ಮ ಮನೆಗೆ ಇರಕ್ಕಿಲ್ಲ.
ಏನೋ ಏನು ಹೇಳ್ತಿದ್ಯವ್ವ? ಏನಾಯ್ತವ್ವ? ಏನಾಯ್ತಂತದು? ಲೋ ರಮೇಶ, ಯಾಕ ಏನೋ ಅಂದೆ ಮಗಿಗೆ? ಹಾ, ಏನ್ಲ ನಿಮ್ಮದು ಗಲಾಟೆ? ಏನಾದರೂ ಬೈದೇನ್ಲ ಅವಳಿಗೆ? ಯಾಕೆ ಮಗ ಅಳ್ತಾ ಇದೆ ಒಂದೇ ಸಮ? ಯಾಕೆ ಅವ್ರ ಮನೆಗೆ ಹೋಗ್ಬೇಕು ಅಂತದೆ? ಹಾ, ಏಳ ಏನಾಯ್ತ್ಲಾ?
ಮಗ ಯಾಕವ, ಏನಾಯ್ತವ ನಿನ್ಗೆ?
ಅಯ್ಯೋ ಅಪ್ಪಾಜಿ ಅಮ್ಮ, ನಾನು ಅವಳಿಗೆ ಏನೂ ಅಂದಿಲ್ಲ. ನಿಮ್ಗೆ ಗೊತ್ತಿಲ್ವಾ ನಾನು ಅವಳನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ? ನಾನೇನಾದರೂ ನಮ್ಮ ಸುಷ್ಮನ ಅನ್ನಕ್ಕೆ ಹೋಯ್ತೀನಾ ಹೇಳಿ? ನಿಮಗೆ ನಾನು ಆಗಲೇ ಹೇಳಿದ್ನಲ್ಲ, ಯಾಕೋ ಸುಷ್ಮಾ ಒಂಥರ ಆಡ್ತಿದ್ದಾಳೆ, ಕೆಟ್ಟ ಕನ್ಸು ಬಿತ್ತೋ ಏನೋ, ಸುಮ್ಮನೆ ಗಾಬರಿ ಆಗಿದ್ದಾಳೆ ಅಂತ. ಈಗ ನೋಡಿದ್ರೆ ನಿಮ್ಗೆ ಹತ್ರ ಮಾತಾಡ್ಕೊಂಬರೋ ಅಷ್ಟರಲ್ಲಿ ಈ ಥರ ಆಚೆ ಬಂದಿದ್ದಾಳೆ. ಆಚೆ ಬಂದು ನಾನು ಮನೆಗೆ ಹೋಗ್ತೀನಿ, ಇಲ್ಲಿದ್ದರೆ ದೆವ್ವ ನನ್ನ ಸುಮ್ಮನೆ ಬಿಡಲ್ಲ, ನನ್ನನ್ನು ಸಾಯಿಸುತ್ತೆ ಅಂತ ಏನೇನೋ ಮಾತಾಡ್ತಿದ್ದಾಳೆ. ನನಗಂತೂ ಏನು ಮಾಡಬೇಕು ಅಂತ ಒಂಚೂರು ಅರ್ಥ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅಮ್ಮ. ನೀನಾದರೂ ಹೇಳು ಅಪ್ಪಾಜಿ, ನೀವಾದರೂ ನೋಡಿ ಅಪ್ಪಾಜಿ, ನೀವಾದರೂ ಇವಳಿಗೆ ಒಂದು ಸ್ವಲ್ಪ ಹೇಳಿ, ಇಲ್ಲಿ ಯಾವ ಥರ ಮೋಹಿನಿನೂ ಇಲ್ಲ, ಯಾವ ದೆವ್ವನೂ ಇಲ್ಲ ಅಂತ. ಸುಮ್ಮನೆ ಗಾಬರಿ ಆಗಿದ್ದಾಳೆ ಅಪ್ಪಾಜಿ. ಇವಳು ಗಾಬರಿ ಆಗೋದಲ್ದಿರ ನಮ್ಮನ್ನು ಗಾಬರಿ ಮಾಡ್ತಿದ್ದಾಳೆ.
ಮಗ ಸುಷ್ಮಾ, ಏನಾಯ್ತವ್ವ? ಯಾಕೆ ಏನಾಯ್ತು ನಿನಗೆ? ಹೇಳವ್ವ.
ಮಗ, ನೀನ್ ಅನ್ಕೊಂಡಂಗ್ ಏನೂ ಇಲ್ಲ ಕಣವ್ವ. ಯಾವ ಮೋಹಿನಿನವ್ವ? ನೋಡಿ ನೋಡಿ ಅತ್ತಿವ ಮಾವಯ್ಯ, ನೋಡಿ ಅದು ಹೆಂಗ್ ನಗ್ತದೆ ನೋಡಿ. ನೀವು ಮಾತಾಡ್ತಾ ಇರೋದೆಲ್ಲ ಕೇಳಿಸ್ಕೊಂಡು ಅದು ಹೆಂಗ್ ನಗ್ತದೆ ನೋಡಿ. ಸ್ವಾಮಿಗೌಡ, ಸ್ವಾಮಿಗೌಡ, ನೋಡ್ತಾ ಇದ್ಯಾ ನಿನ್ನ ಸೊಸೆ ಪರಿಸ್ಥಿತಿ ಏನಾಗಿದೆ ಅಂತ?
ಹಾ, ಇದೇನಿದು? ನನಗೂ ಯಾವುದೋ ಶಬ್ದ ಕೇಳಿಸ್ತಾ ಇರೋಂಗಿದೆಯಲ್ಲ, ಏನಿದು? ಯಾರು ಇರಬೇಕು? ಇಲ್ಲಿ ಯಾವುದೋ ಪ್ರೇತಾತ್ಮದ ಕಾಟ ಇರಬೇಕು, ಅದಕ್ಕೆ ಅನಿಸುತ್ತದೆ ನನಗೂ ಏನೇನೋ ಆಯ್ತಿದ್ದಿದ್ದು. ಅವತ್ತು ನೋಡಿದ್ರೆ ಕಾಪಿ ಕಾಪಿ ಇಲ್ದಂಗೆ ಆಗಿದ್ದು, ಏನೇನೋ ಆಯಿತು. ಸುಷ್ಮಾವನ್ ನೋಡಿದ್ರೆ ಒಂಥರ ಮಾತಾಡ್ತಿದ್ಲು. ಹೌದು, ಇಲ್ಲಿ ಏನೋ ಅದೇ ಅದೇ ನನ್ನ ಸೊಸೆಗೂ ನನ್ನ ಕಣ್ಗೆ ಕಾಣಿಸ್ಕೊತಾ ಇದೆ ಅನಿಸ್ತದೆ. ನನ್ನ ಕಣ್ಗಂತೂ ಕಾಣಿಸ್ಲಿಲ್ಲ, ಆದರೆ ಅದ್ರ ಶಬ್ದ ಮಾತ್ರ ನನ್ಗೆ ಕೇಳಿಸ್ತಿತ್ತು. ಆದರೆ ನಮ್ಮ ಸೊಸೆಗೆ ಅದು ಕಾಣಿಸ್ತಾ ಇದೆ ಅನಿಸ್ತಾ ಇದೆ. ಅದಕ್ಕೆ ಅವಳು ಪಾಪ ಇಷ್ಟೊಂದು ಗಾಬರಿ ಆಗೋಳೆ. ದೇವ್ರೇ, ಏನಪ್ಪ ಏನಿದು? ದೇವ್ರೇ, ನನ್ನ ಸೊಸೆ ನೀನೇ ಕಾಪಾಡ್ಬೇಕು ಕಣಪ್ಪ. ಅವಳು ಬೇರೆ ಗರ್ಭಿಣಿ, ಈ ಥರ ಎಲ್ಲ ಅವಳು ಗಾಬರಿ ಆಗಬಾರ್ದು ಕಣಪ್ಪ. ಅಪ್ಪಾಜಿ, ಅಪ್ಪಾಜಿ, ಯಾಕಪ್ಪಾಜಿ ನೀವು ಹಿಂಗೆ ಸುಮ್ಮನೆ ನಿಂತ್ಕೊಬಿಟ್ಟಿದ್ದೀರಾ? ಅಲ್ಲ ಕಣಪ್ಪಾಜಿ, ನೀವು ಗಾಬರಿ ಆದಂಗೆ ಅದೇ ಅಲ್ಲ ಅಪ್ಪಾಜಿ. ನೀವು ನಿಮ್ಮ ಸೊಸೆಗೆ ಒಂದು ಧೈರ್ಯ ಹೇಳ್ತೀರಾ ಅಂದರೆ ನೀವೇ ಗಾಬರಿ ಆಗಿ ನಿಂತಿದ್ದೀರಲ್ಲ ಅಪ್ಪಾಜಿ. ಅಪ್ಪಾಜಿ.
ಅಯ್ಯೋ ಇಲ್ಲ, ನಾನು ಇಲ್ಲಿ ಇರೋಕಿಲ್ಲ, ಅದ್ ನಗ್ತಾ ಇದೆ. ಮಾವಯ್ಯ, ಮಾವಯ್ಯ ನೋಡಿ ಮಾವಯ್ಯ, ಅದ್ ನಿಮ್ಗೆ ಏನೋ ಹೇಳ್ತದೆ ನೋಡಿ ಮಾವಯ್ಯ. ನಿಮ್ಗಾದ್ರೂ ಕೇಳಿಸ್ತಾ? ಅದು ಹೇಳ್ತಾ ಇರೋದು ನಿಮಗ್ ಕೇಳಿಸ್ತಾ ಮಾವಯ್ಯ?
ಮಗ ಮಗ ಸುಷ್ಮಾ, ಧೈರ್ಯ ತಂದ್ಕೊಳ್ಳವ್ವ, ಏನೂ ಇಲ್ಲ ಕಣವ್ವ, ಅಂಥದ್ದೇನೂ ಇಲ್ಲ ಮಗ. ನೀನು ನೀನು ಅಳ್ಬೇಡ, ಮೊದಲು ಕಣ್ಣೀರು ಒರ್ಸ್ಕೊ, ಕಣ್ಣೀರು ಒರ್ಸ್ಕೊಳ್ಳವ್ವ.
ರೀ, ಏನ್ರಿ ಆಯ್ತು ನಿಮ್ಗೆ? ನೀವಿಬ್ರು ಯಾಕೆ ಹಿಂಗ್ ಗಾಬರಿ ಆಗಿದ್ದೀರಾ? ನನ್ಗಂತೂ ಅರ್ಥ ಆಯ್ತಿಲ್ಲ, ಏನಾಯ್ತ್ರಿ? ಆ ಏ ಸ್ವಾಮಿಗೌಡ, ಹೇಳು, ನಿನ್ ಹೆಂಡತಿ ಕೇಳ್ತಾವಳಲ್ಲ, ಏಳ ಏಳು. ಮವಯ್ಯ, ಮವಯ್ಯ ಕೇಳಿಸ್ಕೊಂಡ್ರ ಮವಯ್ಯ, ಕೇಳಿಸ್ಕೊಂಡ್ರ? ಬು ಆ ಮೋಹಿನಿ ಮಾತಾಡ್ತಿರೋದು ಕೇಳಿಸ್ಕೊಂಡ್ರ ನೀವು? ಕೇಳಿಸ್ಕೊಳ್ಳಿ ಮಾವಯ್ಯ, ಅದು ನನ್ನ ಸಾಯಿಸ್ತದಂತೆ, ಅದು ನನ್ನ ಸಾಯಿಸ್ತದಂತೆ ಮಾವಯ್ಯ. ಈ ವಿಷಯ ಎಲ್ಲ ನಿಮಗ್ ಗೊತ್ತು ತಾನೆ? ಹೇಳಿ ಮಾವಯ್ಯ, ದಯವಿಟ್ಟು ಮೋಹಿನಿಯಿಂದ ನನ್ನ ನನ್ನ ಮಗುನ ಕಾಪಾಡಿ ಮಾವಯ್ಯ, ಕಾಪಾಡಿ ಕಾಪಾಡಿ.
ಮಗ ಮಗ, ನೀನು ಏನು ಯೋಚನೆ ಮಾಡಬೇಡ ಕಣವ್ವ, ಏನು ಯೋಚನೆ ಮಾಡಬೇಡ. ತಡಿ, ಒಂದು ನಿಮಿಷ ತಡಿ. ಅಪ್ಪಾಜಿ, ಸುಷ್ಮಾ ಏನು ಹೇಳ್ತಿದ್ದಾಳೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಏನಪ್ಪಾಜಿ ಅದು? ನೋಡ್ಲಾ, ನೀನು ಏನು ಯೋಚನೆ ಮಾಡಬೇಡ. ಈಗಲೇ ಹೋಗಿ ಬೀಗರಿಗೆ ನಿಮ್ಮ ಮಗಳು ಹಿಂಗೆಲ್ಲ ಆಡ್ತಾವಳೆ, ನಿಮ್ಮನ್ನ ಈಗಲೇ ಯಾ ನೋಡ್ಬೇಕಂತೆ ಅಂತ ಹೇಳಿ ಕರೆಸು. ನೀನು ಮೊದಲು ಹೋಗಿ ಫೋನ್ ಮಾಡು, ಹೋಗು.
ಅಯ್ಯೋ ಅಲ್ಲ ಅಪ್ಪಾಜಿ, ಅವ್ರಿಗೆ ಹೇಳಿದ್ರೆ ಸುಮ್ಮನೆ ಅವರು ಗಾಬರಿ ಆಗ್ತಾರೆ. ಮಾವ ಹಿಂಗೆ ಸುಷ್ಮಾ ಅಂದರೆ ಎಷ್ಟು ಪ್ರೀತಿ ಅಂತ ನಿಮಗೆ ಗೊತ್ತು. ಅವ್ರಿಗೆ ಇವಳಿಗೆ ಈ ಥರ ಎಲ್ಲ ಆಡ್ತಿದ್ದಾಳೆ ಅಂದರೆ ಅವ್ರು ಗಾಬರಿ ಆಗಲ್ವಾ ಅಪ್ಪಾಜಿ? ಅದು ಏನೇ ಇದ್ದರೆ ನಾವೇ ಸರಿ ಮಾಡೋಣ ಬಿಡಿ. ನೋಡ್ಲಾ, ನೀನು ಗಾಬರಿ ಆಗೋಂಗೆ ಹೇಳ್ಬೇಡ. ಯಾಕೋ ಸುಷ್ಮಾ ನಿಮ್ಮನ್ನ ನೋಡ್ಬೇಕಂತೆ, ಬನ್ನಿ ಅಂತ ಹೇಳು. ಹೋಗು ಮೊದಲು, ನಾನು ಹೇಳೋದನ್ನ ಕೇಳು, ಹೋಗು. ಸರಿ ಅಪ್ಪಾಜಿ, ಈಗಲೇ ಹೋಗಿ ಫೋನ್ ಮಾಡ್ತೀನಿ ತಡೀರಿ.
ಯಾಕ್ರಿ ಇವಾಗ ಯಾಕೆ ನೀವು ಬೀಗ್ರನ್ ಕಳಿಸ್ತಾ ಇದ್ದೀರಾ? ಆ ಅಲ್ಲ ಕಣ್ರಿ, ಮಗಿಗ್ ಸಮಾಧಾನ ಮಾಡ್ರಿ ಅಂದ್ರೆ ಬೀಗ್ರನ್ ಬೇರೆ ಬರಕ್ ಹೇಳಿದಿರಲ್ರಿ. ಅವ್ರು ಬಂದ್ರೆ ಏನ್ ತಿಳ್ಕೊಳಲ್ಲ? ಆ ನಾವು ಸುಸ್ಮನ್ನ ಹೆಂಗ್ ನೋಡ್ಕೊತಾ ಇದ್ದೀವಿ ಅಂತ ತಿಳ್ಕೊಳಲ್ವಾ? ಏನಿವ್ರು ನನ್ ಮಗಳನ್ನ ಈ ತರ ನೋಡ್ಕೊತವ್ರೆ ಅಂತೆಲ್ಲ ತಿಳ್ಕೊಳಲ್ವೇನ್ರಿ? ಈ ಮಗ ನೋಡಿದ್ರೆ ಒಂದೇ ಸಮ ಅಳ್ತಾ ಇದೆ, ಏನು ಹೇಳ್ತಾ ಇಲ್ಲ ಆತೆಗೆ. ನನ್ಗಂತೂ ಏನ್ ಮಾಡ್ಬೇಕು ಅಂತ ತಿಳಿತಿಲ್ಲ.
ನೋಡು, ನಿನಗೆ ನಾನೆಲ್ಲ ಆಮ್ಯಾಕಿಂದ ಹೇಳ್ತೀನಿ. ಈಗ ಮೊದಲು ನೀನು ದೇವಸ್ಥಾನಕ್ಕೆ ಹೋಗಿ ಪುರೋಹಿತ್ರನ್ನ ಕರ್ಕೊಬಾ, ಹೋಗು.
ಏನು ಪುರೋಹಿತ್ರೆ? ಯಾಕ್ರಿ ಪುರೋಹಿತ್ರನ್ನ ಯಾಕೆ ಕರ್ಕೊ ಬರ್ಬೇಕು? ಸೋಮೇಗೌಡ, ಸೋಮೇಗೌಡ, ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಆ ಯಾವ್ದೋ ಪುರೋಹಿತನ್ನ ಮಂತ್ರವಾದಿನೆಲ್ಲ ಕರ್ಸಿ ನನ್ನನ್ನ ಇಲ್ಲಿಂದ ಓಡಿಸ್ಬೇಕು ಅನ್ಕೊಂಡಿದ್ಯಾ? ಅದು ಈ ಜನ್ಮಕ್ಕೆ ನಿನ್ನಿಂದ ಸಾಧ್ಯನೇ ಇಲ್ಲ. ನಾನು ಯಾವುದೇ ಮಂತ್ರವಾದಿ ಬಂದ್ರು ಇಲ್ಲಿಂದ ಹೋಗಕ್ಕಿಲ್ಲ. ನೋಡ್ತಾ ಇರು, ಆ ಮಂತ್ರವಾದಿ ಬರೋ ಅಷ್ಟಕ್ಕೆ ನಾನು ನಿನ್ ಸೊಸೆ ಜೀವ ತಗೊಂಡೋಗಿರ್ತೀನಿ. ಮಾವಯ್ಯ, ಮಾವಯ್ಯ ಕೇಳಿಸ್ಕೊಂಡ್ರಿ, ಮಾವಯ್ಯ ಕೇಳಿಸ್ಕೊಂಡ್ರೆ ನೀವು, ಮಾವಯ್ಯ ನನ್ ಕಾಪಾಡಿ, ಮಾವಯ್ಯ ನೀವು ನನ್ ಕಾಪಾಡಿ. ರೀ ರೀ ಯಾಕ್ರಿ ಏನಾಯ್ತ್ರಿ ಇವಳಿಗೆ? ಯಾಕೆ ಹಿಂಗೆಲ್ಲ ಹೇಳ್ತಾವಳೆ? ಏನ್ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ರ ಅಂತವಳೆ, ನೀನ್ ಹೇಳ್ರಿ.
ನಾನು ಹೇಳಿದ್ ನಿನ್ಗೆ ಅರ್ಥ ಆಗ್ಲಿಲ್ವಾ? ಹೋಗು, ಮೊದಲು ಹೋಗಿ ಪುರೋಹಿತ್ರನ್ನ ಕರ್ಕೊಂಡು ಬಾ, ಹೋಗು.
ಹ್ಞೂ ಸರಿ ರೀ, ಈಗ ಹೋಯ್ತೀನಿ ಇರಿ.
ಏಯ್, ಈಗ ಹೇಳು, ಯಾರು ನೀನು? ಯಾರು ಯಾರು ನೀನು? ಯಾಕೆ ಹೀಗೆ ನಮಗೆ ಕಾಟ ಕೊಡ್ತಿದ್ಯಾ? ಯಾಕೆ ನನ್ನ ಸೊಸೆ ಮ್ಯಾಗೆ ಹಾಂ ಹಿಂಗೆ ನಿಂಗೆ ದ್ವೇಷ? ಏಳು, ನಾವು ಏನು ಮಾಡಿದ್ದೀವಿ? ಹಾಂ ಹೇಳು.
ಯಾಕ್ಲಾ ಯಾಕ್ಲಾ ಸೋಮೇಗೌಡ, ನಾನು ಯಾರು ಅಂತ ನಿನಗ್ ತಿಳಿಲಿಲ್ವೇ?
ನೋಡು, ನೀನು ನನ್ನ ಕಣ್ಮುಂದೆ ಬಾ, ಮೊದಲು ನೀನು ನನ್ನ ಕಣ್ಮುಂದೆ ಬಾ. ನೀನು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ಎಲ್ಲಿದ್ಯಾ ನೀನು? ಎಲ್ಲಿಂದ ಮಾತಾಡ್ತಾ ಇದೀಯಾ ಹೇಳು.
ಏನ ಯೋನಂದೆ, ನಿಂಗೆ ನಾನು ಯಾರು ಅಂತ ಗೊತ್ತಾಯ್ತಿಲ್ವೇ? ಹಾ, ನಿನ್ಗೆ ನಿನ್ ನಿನ್ ಕಣ್ಮುಂದೆ ನಾನು ಬರ್ಬೇಕೇ? ಹಾ, ನೋಡ್ತಾ ಇರು, ಈಗಲೇ ನಾನು ಯಾರು ಅಂತ ನಿನ್ಗೆ ತೋರಿಸ್ತೀನಿ.
ಏ, ಇದೇನು ಮಾಡಿದೆ? ಯಾರು ನೀನು? ಯಾರು ನೀನು? ನೋಡು, ಅನ್ಯಾಯವಾಗಿ ನನ್ನ ಸೊಸೆ ಮೇಲೆ ಬರಬೇಡ, ಬಿಟ್ಬಿಡು ಅವಳನ್ನ, ಬಿಟ್ಬಿಡು.
ನೀನು ಏನಂದೆ ನೀನು?
ನಿನ್ ಸೊಸೆನಾ? ಆ? ನಿನ್ ಸೊಸೆ ನಿನ್ ಸೊಸೆನ ನಾನು ಸುಮ್ಮನೆ ಬಿಟ್ಬಿಡ್ಬೇಕಾ? ಇನ್ನು ನಿನ್ಗೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ನೋಡು, ನಿಜವಾಗ್ಲೂ ನೀನು ಯಾರು ಅಂತ ನಂಗೆ ಗೊತ್ತೈತಿಲ್ಲ. ಏಳು, ಯಾರು ನೀನು? ಯಾಕಿಂಗೆ ನನ್ನ ಸೊಸೆ ಕಾಟ ಕೊಡ್ತಿದ್ದಿ? ಹಾಂ, ಏಳು, ನಾವು ಏನ್ ಮಾಡ್ದೋ ನಿನಗೆ? ಏಳು.
ನೆನಪ್ ಮಾಡ್ಕೋ ಸೋಮೇಗೌಡ, ನೆನಪ್ ಮಾಡ್ಕೋ. ನಿನ್ ಸೊಸೆ ನಿನ್ ಸೊಸೆ ಅಂತ ಹೇಳ್ತಿದ್ಯಲ್ಲ ಇವಳು, ಇವಳು ಇರೋ ಸ್ಥಾನದಲ್ಲಿ ನನ್ ಮಗಳು ಇರ್ಬೇಕಿತ್ತು. ಯಾಕೆ ಮರ್ತು ಬಿಟ್ಯಾ? ಆ? ನನ್ ಮಗಳು ಇರೋ ಸ್ಥಾನದಾಗೆ ಇವಳನ್ನ ತಂದು ಸೊಸೆ ಸೊಸೆ ಅಂತ ಮೆರೆಸ್ತಿದ್ಯಲ್ಲ, ಆ? ನೀನು ನನ್ ಕೊಟ್ಟ ಮಾತ್ನ ಮರ್ತ್ಬಿಟ್ಯಲ್ಲ, ಮರ್ತ್ಬಿಟ್ಯಾ?
ಏನು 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 ಹೇಳ್ತಾ ಇದೀಯ ನೀನು? ನೀನು ಏನು ಹೇಳ್ತಿದ್ಯಾ? ನನ್ನ ನನ್ನ ನನಗೆ ಅದು ಅದು ಹಂಗಾರೆ ನೀನು ನೀನು ಸಾ ಸಾ ಸಾವಿತ್ರಿನಾ?
ಹೌದು ಸೋಮೇಗೌಡ, ಹೌದು. ಈಗ ಈಗ ನಿನ್ಗೆ ನೆನ್ಪಾಯ್ತಾ? ಆ? ನನ್ಗೆ ನನ್ಗೆ ನೀನ್ ಮೋಸ ಮಾಡ್ದೆ ಅಲ್ಲ? ಆ? ನಾನು ನಾನು ನಿನ್ನ ನಿನ್ ಸೊಸೆನ ಸುಮ್ಮನೆ ಬಿಡೋಕಿಲ್ಲ. ಈಗ ಈಗ ಇವಳ ಪ್ರಾಣ ತೆಗೆದು ನೀನೇ ನೀನೇ ನನ್ನ ನನ್ನ ಮಗಳನ್ನ ನಿನ್ ಮಗನ್ ಕೊಟ್ಟು ಮದ್ವೆ ಮಾಡ್ಬೇಕು. ಇವಳಿರೋ ಸ್ಥಾನದಾಗೆ ನನ್ ಮಗಳು ಇರ್ಬೇಕು. ನೀನ್ ಕೊಟ್ಟ ಮಾತ್ನ ನೀನ್ ನಡ್ಸ್ಕೊಡ್ಲೇಬೇಕು. ಅಲ್ಲಿವರೆಗೂ ನಾನ್ ಸುಮ್ನೆ ಇರೋಕಿಲ್ಲ.
ನೋಡು ನೋಡು, ದಯವಿಟ್ಟು ಹಂಗೆ ಮಾಡಬೇಡ ಸಾವಿತ್ರಿ, ಸಾವಿತ್ರಿ ದಯವಿಟ್ಟು ಹಂಗೆ ಮಾಡಬೇಡ ನೀನು. ನೋಡು, ಇದು ಇದು ನಿನಗೆ ಏನಾಗದೆ ಅಂತ ಗೊತ್ತಿಲ್ಲ ಕಣವ್ವ. ನೋಡು, ನಾನು ಹೇಳೋದನ್ನ ಪೂರ್ತಿ ಯಾಕೆ ಹೇಳು, ಆಮ್ಯಾಕೆ ನಮ್ಮ ತಪ್ಪಿದ್ರೆ ನೀನೇ ಹೇಳುವಂತೆ.
ಯಾಕೆ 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 ಹಂಗ್ ಮಾಡ್ಬಾರ್ದು? ಯಾಕೆ ಹಂಗ್ ಮಾಡ್ಬಾರ್ದು? ನೀನ್ ನನಗ್ ಮೋಸ ಮಾಡ್ದೆ, ನೀನು ನೀನು ನನ್ ಮಗಳಿಗೆ ಮೋಸ ಮಾಡ್ದೆ. ನನ್ ಮಗಳು ನನ್ ಮಗಳು ಈ ಮನೆ ಸೊಸೆಯಾಗಿ ಮಹಾರಾಣಿ ತರ ಮೆರಿತಾಳೆ ಅಂತ ನಾನ್ ಅನ್ಕೊಂಡಿದ್ರೆ ನೀನು ಇವಳು ಯಾವಳು ಇವಳು ಯಾವಳನ್ನ ಕರ್ಕೊಬಂದು ಮಹಾರಾಣಿ ತರ ಮೆರೆಸ್ತಿದ್ಯಾ ಅಂತ. ನೋಡು, ನನ್ ಮಾತನ್ನ ಕೇಳು. ಮರ್ಯಾದೆಯಿಂದ ನನ್ ಮಗಳನ್ನ ನಿನ್ ಮನೆ ಸೊಸೆ ಮಾಡ್ಕೊಂಡ್ರೆ ನೀನು ಬದುಕಂಡೆ, ಇಲ್ಲ ಅಂದ್ರೆ ಇವಳ ಜೊತೆ ನಿನ್ನ ಮಗನ್ನು ನಾನು ಕರ್ಕೊಂಡು ಹೋಯ್ತೀನಿ. ಆ ನಿನ್ ಮನೇಲಿ ಯಾರನ್ನು ಸುಮ್ಮನೆ ಬಿಡಕ್ಕಿಲ್ಲ. ನಿನ್ ವಂಶನ ನಿರ್ವಂಶ ಆಗೋಂಗ್ ನಾನ್ ಮಾಡ್ಬಿಡ್ತೀನಿ, ಹುಷಾರು.
ಬೇಡವ್ವ, ಬೇಡ ಬೇಡ, ನಾನು ಹಂಗೆ ಮಾಡೋದಕ್ಕೂ ಕಾರಣ ಅದೇ ಕಣವ್ವ. ನೋಡುವ, ನಾನು ನಿನ್ನ ಮಗಳನ್ನೇ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅಂತಿದ್ದೆ. ಆದರೆ ಆದರೆ ನನ್ನ ಮಗ ಈ ಹುಡುಗಿನ ತುಂಬಾ ಪ್ರೀತಿ ಮಾಡ್ತಿದ್ದ ಕಣವ್ವ. ಇವಳು ಇಲ್ದಿರ ಅವನು ಬದುಕೋದೇ ಇಲ್ಲ ಅಂತ ಹೇಳ್ತಿದ್ದ ಕಣವ್ವ. ನೋಡು ನೋಡು, ನಿನ್ನ ಮಗಳನ್ನ ಬಲವಂತವಾಗಿ ನನ್ನ ಮಗನ ಕಟ್ಟಿದ್ದಿದ್ರೆ, ಮದುವೆ ಮಾಡಿದ್ದಿದ್ರೆ ಅವರಿಬ್ಬರೂ ಸುಖವಾಗಿರ್ತಾ ಇರಲಿಲ್ಲ ಕಣವ್ವ. ನೀನೇ ಹೇಳು ಬೇಕಾದರೆ, ಪಿರುತಿನೇ ಇಲ್ದಿದ ಮ್ಯಾಕೆ ಆ ಮದುವೆ ಮಾಡಿಕೊಂಡು ಯೋನವ ಸಂಸಾರ ಮಾಡೋರು ಅವರು. ಇಲ್ಲ ಹೇಳವ್ವ.
ನೀ ನೀ ನೀನು ತಪ್ಪು ತಿಳ್ಕೊಂಡಿದ್ಯಾ ಕಣವ್ವ. ನೀನು ಏನು ಯೋಚನೆ ಮಾಡಬೇಡ. ನಿನ್ನ ಮಗಳಿಗೆ ನಾನೇ ನಾನೇ ಗಂಡು ಹುಡ್ಕಿ ಮದುವೆ ಮಾಡ್ತೀನಿ ಕಣವ್ವ. ನೀನು ಏನು ಯೋಚನೆ ಮಾಡಬೇಡ ಕಣವ್ವ.
ಏನು ಏನ್ ಹೇಳ್ತಿದ್ಯಾ ನೀನು? ಆ ನಿನ್ ಮಗಂಗೆ ನೀನು ಬುದ್ಧಿ ಹೇಳ್ಬೇಕಿತ್ತು. ನೀನ್ ಬುದ್ಧಿ ಹೇಳಿ ನನ್ ಮಗಳನ್ನ ಸೊಸೆ ಮಾಡ್ಕೋಬೇಕಿತ್ತು. ಏನ ಸ್ವಲ್ಪ ದಿವಸ ಅಷ್ಟೇ ಕೋಪ ಮಾಡ್ಕೊಂಡಿರೋರು, ಆಮ್ಯಾಕಿಂದ ಇಬ್ರು ಸರಿ ಹೋಗಿರೋರು. ನೀನ್ ಹಂಗ್ ಮಾಡ್ಲಿಲ್ಲ. ನೀನು ನಿನ್ನ ಹೆಂಡ್ರು ಮಾತ್ ಕೇಳ್ಕೊಂಡು ನಿನ್ ಮಗ ಪ್ರೀತಿಯ ಹುಡುಗಿ ಜೊತೆಯೇ ಅವನ್ ಮದ್ವೆ ಮಾಡ್ಬಿಟ್ಟೆ. ಆದ್ರೆ ನಿನ್ನೆ ನಂಬ್ಕೊಂಡು ನನ್ ಮಗನ್ ಬಿಟ್ಟು ಹೋದ್ನಲ್ಲ ನಾನು. ನಾನ್ ಸಾಯುವಾಗ ನಿನ್ ಏನಂತ ನಂಗ್ ಮಾತ್ ಕೊಟ್ಟಿದ್ದೆ ಮರ್ತೋಯ್ತಾ? ಯಾವತ್ತಿದ್ರು ನಿನ್ ಮಗಳಯ ನನ್ ಸೊಸೆ ಅಂತ ಹೇಳಿದ್ದೆ ತಾನೇ. ನಿನ್ ಮಾತು ನಂಬಿ ನಾನು ನಾನ್ ಕಣ್ಮುಚ್ಚಿದ್ನಲ್ಲೋ. ಈಗ ನೀನು ನನ್ ಮಗಳಿಗೆ ಅನ್ಯಾಯ ಮಾಡ್ಬಿಟ್ಟಲ್ಲೋ, ಅನ್ಯಾಯ ಮಾಡ್ಬಿಟ್ಟಲ್ಲ. ನಾನ್ ನಿನ್ನ ಸುಮ್ನೆ ಬಿಡಾಕಿಲ್ಲ.
ಹಾ ಸುಷ್ಮಾ, ಸುಷ್ಮಾ ಏನಾಯ್ತು ನಿಂಗೆ? ಸುಷ್ಮಾ, ಮಗ ಮಗ ರಮೇಶ, ಅಲ್ಲೇ ಇರಪ್ಪ, ಅಲ್ಲೇ ಇರು. ಅದು ಸುಷ್ಮಾ ಅಲ್ಲ, ಅಲ್ಲೇ ಇರ್ಲಾ. ಅಪ್ಪಾಜಿ, ಅಪ್ಪಾಜಿ ಏನು ಹೇಳ್ತಿದ್ದೀರಾ ನೀವು? ಏನಿದೆಲ್ಲ? ಯಾ ಯಾರಿದು? ನನ್ನ ಸುಷ್ಮನ್ ಮೈ ಮೇಲೆ ಬಂದಿರೋದು ಯಾರಪ್ಪಾಜಿ? ಏನಿದು? ಅದು ಏನೇನೋ ಮಾತಾಡ್ತಾ ಇದೆ, ನಾನು ಆಗ್ಲಿಂದ ಕೇಳಿಸ್ಕೊತಿದ್ದೀನಿ. ಏನಪ್ಪಾಜಿ, ಏನು ನೀವು ಮಾತು ಕೊಟ್ಟಿದ್ರಿ ಅದಕ್ಕೆ? ಯಾಕದು ನನ್ನ ಸುಷ್ಮನ್ ಮೇಲೆ ಬಂದು ಈ ರೀತಿ ಸೇಡ್ ತೀರಿಸ್ಕೋತಾ ಇದೆ? ಹೇಳಿ ಅಪ್ಪಾಜಿ, ಹೇಳಿ. ಮಗ ರಮೇಶ, ಅದೆಲ್ಲ ನಿಂಗೆ ನಾನು ನಿಧಾನಕ್ಕೆ ಹೇಳ್ತೀನಿ, ಇರಪ್ಪ.
ರೀ ರೀ ಏನ್ರಿ ಇದೆಲ್ಲ? ನಮ್ ಸುಷ್ಮಾವಂಗ್ ಏನಾಯ್ತು? ಯಾರೀ ಇದು? ಯಾರೀ?
ನೋಡು, ಇದೆಲ್ಲ ನಿನ್ಗೆ ಆಮ್ಯಾಕಿಂದ ಹೇಳ್ತೀನಿ, ನೀನು ಸುಮ್ಮನೆ ಇರು. ಈಗ ಪುರೋಹಿತರಲ್ಲಿ.
ರೀ ರೀ ಅವರು ದೇವಸ್ಥಾನದಾಗ ಇರ್ಲಿಲ್ಲ ರೀ. ಅವ್ರು ಯಾವ್ದೋ ಮನೆಗೆ ಪೂಜೆಗೆ ಅಂತ ಹೋಗವ್ರಂತೆ, ಅವ್ರು ಇರ್ಲಿಲ್ಲ ಕಣ್ರಿ. ಅದಕ್ಕೆ ಈ ಭಂಡಾರನ ನಾನ್ ತಂದಿವ್ನಿ, ತಗೊಳ್ರಿ, ಮಗಿಗಚ್ಚು, ಮೊದ್ಲು ಮಗಿಗಚ್ಚು. ಏನು ಭಂಡಾರ ತಂದಿದ್ಯಾ? ಭಂಡಾರ? ಯಾವ ಭಂಡಾರನು ನನ್ಗೇನು ಮಾಡಕ್ಕಿಲ್ಲ. ಮಗ ರಮೇಶ, ತಕೊಳಪ್ಪ, ತಗೋ ಈ ಭಂಡಾರನ ಮೊದ್ಲು ಸುಷ್ಮಾವಂಗಚ್ಚು, ತಗೊಳಪ್ಪ.
ಓ ಸರಿಯವ್ವ, ಕೊಡಿಲ್ಲಿ.
ತಗೊಳಪ್ಪ, ತಗೋ. ಮೊದ್ಲಾಗಿ ಭಂಡಾರನ ಆ ಸುಷ್ಮಾವನ್ ಮ್ಯಾಗೆ ಅರ್ಚು, ಆಮೇಲೆ ಅವಳ ಮೈ ಮೇಲಿರೋ ಪೀಡೆ ಮೋಣ ಬಿಟ್ಟು ಹೋಗುತ್ತೆ. ಮೊದ್ಲು ಹೋಗು, ಬೇರೆ ಬೇರೆ ಹೋಗ್ಲಾ.
ಹ್ಞೂ ಅಮ್ಮ, ಆಯಿತು, ಈಗಲೇ ಮಾಡ್ತೀನಿ.
ಏನ್ರು ನೀವೆಲ್ಲ ಸೇರ್ಕೊಂಡು ನನ್ನನ್ನೇ ಓಡಿಸ್ತೀರಾ ಅಲ್ವಾ? ಇವತ್ತು ನಾನು ಹೋಗ್ತಾ ಇದ್ದೀನಿ, ಆದ್ರೆ ಮತ್ತೆ ಬರ್ತೀನಿ. ಏ ಸೋಮೇಗೌಡ, ನಾನು ನಿನ್ನ ಸುಮ್ಮನೆ ಬಿಡೋಕಿಲ್ಲ. ನಿನ್ ಸೊಸೆ ನಾನು ನನ್ನ ಜೊತೆ ಕರ್ಕೊಂಡು ಹೋಗೇ ಹೋಯ್ತೀನಿ.
ಸುಷ್ಮಾ, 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 ಎದ್ದೋಳು ಸುಷ್ಮಾ, ಎದ್ದೋಳು. ಅಪ್ಪಾಜಿ, ಏನಿದೆಲ್ಲ? ಯಾರದು? ಯಾವ ಮೋಹಿನಿ? ಹೇಳಪ್ಪಾಜಿ, ಹೇಳಿ. ನಿಮಗೆಲ್ಲ ಗೊತ್ತು ತಾನೆ? ಹೇಳಿ ಅಪ್ಪಾಜಿ. ಅದ್ಯಾಕೆ ನನ್ನ ಹೆಂಡತಿ ಮೈ ಮೇಲೆ ಬಂತು? ಅದ್ಯಾಕೆ ನಮ್ಗೆ ಈ ಥರ ಕಾಟ ಕೊಡ್ತಾ ಇದೆ? ಹೇಳಿ ಅಪ್ಪಾಜಿ.
ರೀ, ಏನ್ರಿ ಇನ್ನು ಸುಮ್ಕೆ ಇದೆಯಲ್ಲ? ಮಗ ಅಷ್ಟೊಂದು ಕೇಳ್ತಾವನಲ್ಲ, ಹೇಳಿ ಯಾರದು?
ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಈಗ ಮೊದಲು ನಡೀರಿ, ಸುಷ್ಮನ್ ಕರ್ಕೊಂಡು ಒಳಗಡೆ ನಡೀರಿ, ಎಲ್ಲ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಆ ಮೋಹಿನಿ ನಮ್ಮ ಸೊಸೆಗೆ ಯೋಟ್ ಕಾಟ ಕೊಡ್ತಾವಳೆ ಅಂತ. ಇವಾಗ ನಾನು ಹಿಂದೆ ನಡೆದಿದ್ದಲ್ಲ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ, ಯಾಕೆ ಆ ಮೋಹಿನಿ ನನಗೆ ನಮ್ಮ ಸೊಸೆಗೆ ಈಟ್ ಕಾಟ ಕೊಡ್ತಾವಳೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿರಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.